ಹಲೋ ಮಕ್ಕಳೇ, ಚೆನ್ನಾಗಿದ್ದೀರಲ್ವಾ? ಈಗ ನೇರವಾಗಿ ಎಲ್ ಬಿ ಎದಲ್ಲಿ ಎಂಬತ್ತೆರಡನೆಯ ಪ್ರಶ್ನೆಗೆ ಹೋಗೋಣ. ಎಂಬತ್ತೆರಡನೆಯ ಪ್ರಶ್ನೆ ಐದು ಅಂಕದ ಪ್ರಶ್ನೆಯಾಗಿದೆ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಎಂಬತ್ತೆರಡನೆಯ ಪ್ರಶ್ನೆಯತ್ತ ಗಮನ ಕೊಡಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಐದು ಎನ್ ಮೈನಸ್ ಎನ್ ಸ್ಕ್ವೇರ್ ಆದರೆ ಶ್ರೇಣಿಯ ಪದಗಳನ್ನು ಬರೆಯಿರಿ ಮತ್ತು ಶ್ರೇಣಿಯ ಇಪ್ಪತ್ತೊಂದನೆಯ ಪದವನ್ನು ಕಂಡುಹಿಡಿಯಿರಿ ಹಾಗೂ ಶ್ರೇಣಿಯ ಮೊದಲ ಇಪ್ಪತ್ತೈದು ಪದಗಳ ಮೊತ್ತವನ್ನು ಬರೆಯಿರಿ. ಸರಿಯಾಗಿ ನಾವು ಪ್ರಶ್ನೆಯನ್ನು ಓದ್ಕೊಂಡು ಮೊದಲೇನು ಮಾಡಬೇಕು, ಅದರ ವಿಶ್ಲೇಷಣೆಯನ್ನು ಮಾಡಬೇಕು. ಅಂದರೆ ಅದರಲ್ಲಿ ಕೊಟ್ಟಂತಹ ಅಂಶಗಳನ್ನು ಬರೀತಾ ಹೋಗಬೇಕು. ಹಾಗಿದ್ರೆ ಬರೆಯೋಣವಾ ವಿದ್ಯಾರ್ಥಿಗಳೇ? ಪೆನ್ನು ಪೇಪರು ಎಲ್ಲ ಇಟ್ಕೊಂಡಿದ್ದೀರಿ ಅಲ್ವಾ? Very nice. Start ಮಾಡೋಣ. ಎಂಬತ್ತೆರಡನೆಯ ಪ್ರಶ್ನೆ ಏನನ್ನು ಕೊಟ್ಟಿದ್ದಾರೆ? ಮೊದಲ ಎನ್ ಪದಗಳ ಮೊತ್ತ ನಿಮಗೀಗಾಗಲೇ ಗೊತ್ತಿದೆ. ಮೊದಲ ಎನ್ ಪದಗಳ ಮೊತ್ತವನ್ನು ನಾವು ಯಾವ ಅಕ್ಷರದಿಂದ ಸೂಚಿಸ್ತೀವಿ? S N. Very good, S N. ಹಾಗಿದ್ದರೆ S N is equal to ಏನಂತ ಕೊಟ್ಟಿದ್ದಾರೆ? ಐದು ಎನ್ ಮೈನಸ್ ಎನ್ ಸ್ಕ್ವೇರ್. ಹಾಗಿದ್ದರೆ ಶ್ರೇಣಿಯ ಪದಗಳನ್ನು ಬರೆಯಿರಿ. ಶ್ರೇಣಿಯ ಪದಗಳನ್ನು ಬರಿಬೇಕು ಅಂದರೆ ನಮಗೆ ಮೊದಲಿನ ಪದ ಗೊತ್ತಿರಬೇಕು. ಅಂದರೆ ಎಯನ್ನು ನಾವು ಕಂಡುಹಿಡ್ಕೋಬೇಕು. ನಂತರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡ್ಕೊಂಡ್ರೆ ಶ್ರೇಣಿಯ ಪದಗಳನ್ನು ಸುಲಭವಾಗಿ ಬರಿಬಹುದು. ಮತ್ತು ಆ ಪ್ರಶ್ನೆಯ ಮುಂದಿನ ಭಾಗದಲ್ಲಿ ಏನನ್ನು ಕೇಳಿದ್ದಾರೆ? ಶ್ರೇಣಿಯ ಇಪ್ಪತ್ತೊಂದನೆಯ ಪದವನ್ನು ಕೇಳಿದ್ದಾರೆ. ಹಾಗಿದ್ರೆ ನೀವು ಅದನ್ನು ಏನಂತ ಬರಿತೀರಾ? ವೆರಿ ಗುಡ್, ಎ ಇಪ್ಪತ್ತೊಂದು. ಮತ್ತೆ ಮುಂದುವರೆದು ಏನನ್ನು ಕೇಳಿದ್ದಾರೆ? ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತವನ್ನು ಕೇಳಿದ್ದಾರೆ. ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತ ಅಂದರೆ ನಾವು ಎಸ್ ಇಪ್ಪತ್ತೊಂದನ್ನು ಕಂಡುಹಿಡಿಬೇಕು. ದೇರ್ಫೋರ್ ಎಸ್ ಇಪ್ಪತ್ತೊಂದು is equal to ಎಷ್ಟು? ಹಾಗಿದ್ದರೆ ಇದನ್ನು ನಾವು ಸಾಲ್ವ್ ಮಾಡಬೇಕು ಅಂದರೆ ಎಸ್ ಎನ್ ಎಸ್ ಎನ್ನನ್ನು ಕೊಟ್ಟಿದ್ದಾರೆ. ಸ್ವಲ್ಪ ವ್ಯತ್ಯಾಸವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಈ ಹಿಂದಿನ ಸಮಸ್ಯೆಗಳಲ್ಲಿ ಅವರು ಏನು ಮಾಡ್ತಾಯಿದ್ರು? ಎ ಎನ್ನನ್ನು ಕೊಡ್ತಾಯಿದ್ರು ಹಾಗೂ ಶ್ರೇಣಿಯ ಪದಗಳನ್ನು ಕಂಡುಹಿಡೀಲಿಕ್ಕೆ ಅಥವಾ ಇಷ್ಟನೇ ಪದವನ್ನು ಕಂಡುಹಿಡೀರಿ ಅಂತ ಕೇಳ್ತಾಯಿದ್ರು. ಈಗ ವ್ಯತ್ಯಾಸ ಏನಾಗಿದೆ ಅಂದರೆ ಶ್ರೇಣಿಯ ಪದ ಎ ಎನ್ನನ್ನು ಕೊಟ್ಟಿಲ್ಲ, ಅವರು ಎಸ್ ಎನ್ನನ್ನು ಕೊಟ್ಟಿದ್ದಾರೆ. ಇದೇ ಒಂದು ಈ ಪ್ರಶ್ನೆಯ ವೈಶಿಷ್ಟ್ಯ ಅಥವಾ ಈ ಪ್ರಶ್ನೆಯ ಸೌಂದರ್ಯ ಅಂತ ಕೂಡ ಕರಿಬೋದು. ಹಾಗಿದ್ರೆ S N is equal to five N minus N square ಅಂದರೆ ಇದರರ್ಥ ಎನ್ ಪದಗಳ ಮೊತ್ತ. ನಾನು ಎನ್ ಜಾಗೆಯಲ್ಲಿ ಒಂದನ್ನು ಹಾಕಿದೆ ಅಂತ ಇಟ್ಕೊಳ್ಳಿ.
ಒಂದು ಪದದ ಮೊತ್ತ ಇದು ಅರ್ಥಗರ್ಭಿತ ಆಗುವುದಿಲ್ಲ. ಒಂದೇ ಪದದ ಮೊತ್ತ ಅಂದರೆ ಅದೇ ಪದ ಆಗಿರ್ತದೆ, ಅದಕ್ಕೆ ಇನ್ನೊಂದು ಪದವನ್ನು ನಾವು ಸೇರಿಸೋದಿಲ್ಲ. ಹಾಗಿದ್ದರೆ ಒಂದು ಪದದ ಮೊತ್ತ ಇದರ ಅರ್ಥ ಆ ಶ್ರೇಣಿಯ ಮೊದಲನೇ ಪದವೇ ಆಗಿರುತ್ತೆ. ಹಾಗಿದ್ರೆ ನಾವು ಎನ್ ಬೆಲೆ ಒಂದನ್ನು ಹಾಕಿದ್ವಿ ಅಂದರೆ ನಮಗೆ ಏನು ಸಿಗುತ್ತೆ? ಶ್ರೇಣಿಯ ಮೊದಲ ಪದವೇ ಸಿಕ್ಬಿಡ್ತದೆ. Therefore five into n minus one square ಅಂತ ನಾವು ಬರಿಬಹುದು. ಹಾಗಿದ್ರೆ ವಿದ್ಯಾರ್ಥಿಗಳೇ, five into one, of course it is five, minus one square is one. Then how much you get? Five minus one is four. Therefore ಶ್ರೇಣಿಯ ಮೊದಲ ಪದ ನಾಲ್ಕು ಅಂತ ನಮಗೆ ಸಿಕ್ಬಿಡುತ್ತೆ. ಈಗ ಮುಂದಿನ ಹಂತದಲ್ಲಿ ಏನನ್ನು ಕಡಿ ಕಂಡುಹಿಡಿಬೇಕು? ಡಿ ಬೆಲೆಯನ್ನು ಕಂಡುಹಿಡಿಬೇಕು. ಹಾಗಿದ್ರೆ ನೀವು ಡಿ ಬೆಲೆಯನ್ನು ಕಂಡುಹಿಡಿಬೇಕು ಅಂದರೆ ನಿಮಗೆ ಮೊದಲ ಪದ ಮತ್ತು ಎರಡನೆಯ ಪದದ ಅವಶ್ಯಕತೆ ಇದೆ. ಈಗಾಗಲೇ ಮೊದಲನೆಯ ಪದವನ್ನು ನಾವು ಕಂಡುಹಿಡಿದ್ಬಿಟ್ಟಿದ್ದೀವಿ. ಆದ್ದರಿಂದ ಈಗ ಎರಡನೆಯ ಪದವನ್ನು ಕಂಡುಹಿಡಿಯೋಣ. ಎರಡನೆಯ ಪದವನ್ನು ಕಂಡುಹಿಡಿಬೇಕು ಅಂದರೆ ನಮಗೆ ಎಸ್ ಎನ್ ಅನ್ನು ಕೊಟ್ಟಿದ್ದಾರೆ. ದೇರ್ಫೋರ್ ನಾನು ಎಸ್ ಟೂ ಅನ್ನು ತೆಗೆದುಕೊಳ್ತೀನಿ. ವಿದ್ಯಾರ್ಥಿಗಳೇ, ಎಸ್ ಟು ಇದರ ಅರ್ಥ ಏನು ಹೇಳಿ? ಗುಡ್, ಮೊದಲ ಪದ ಮತ್ತು ಎರಡನೆಯ ಪದ, ಈ ಎರಡು ಪದಗಳ ಮೊತ್ತ. ಹಾಗಿದ್ರೆ ನಮ್ಗೆ ಗೊತ್ತಿದೆ ಮೊದಲನೇ ಪದ ಏನಾಗಿರುತ್ತೆ? ಎ ಅಂತ ನಾವು ತೆಗೆದುಕೊಂಡಾಗ ಎರಡನೆಯ ಪದ ಏನಾಗಿರ್ತದೆ? A plus D. ನಾವು ಸಮಾಂತರ ಶ್ರೇಣಿಯ ಸಾಮಾನ್ಯ ಅಥವಾ ಆದರ್ಶ ರೂಪವನ್ನು ನೋಡಿದಾಗ A, A plus D, A plus two D, A plus three D ಈ ಥರ ಬರೀತಾ ಹೋಗ್ತೀವಿ. ಆದ್ದರಿಂದ ಮೊದಲನೇ ಪದ ಎ, ಎರಡನೇ ಪದ ಎ ಪ್ಲಸ್ ಡಿ. ಹಾಗಿದ್ದರೆ ಈ ಎರಡು ಪದಗಳ ಮೊತ್ತವನ್ನು ನಾವು ತೆಗೆದುಕೋಬೇಕು ಅಂದರೆ ಎಸ್ ಎನ್ದಲ್ಲಿ ನಾನು ಎನ್ ಬೆಲೆಯನ್ನು ಎಷ್ಟು ಹಾಕಬೇಕು ವಿದ್ಯಾರ್ಥಿಗಳೇ? ಎರಡು. ಗುಡ್. ಹಾಗಿದ್ರೆ ಎಸ್ ಎರಡು ಅಂದರೆ ಎನ್ ಇದ್ದಲ್ಲಿ ನಾನು ಏನು ಮಾಡಬೇಕು? ಎರಡನ್ನು ಹಾಕ್ತಾ ಬರಬೇಕು. ಎಸ್ ಎರಡು ಅಂದರೆ ಎನ್ ಇದ್ದಲ್ಲಿ ನಾನು ಎರಡನ್ನು ಆದೇಶಿಸಬೇಕು. ದೇರ್ಫೋರ್ ಎಸ್ ಟು ಅಂದರೆ five into two minus two square ಈ ಥರ ಬರಿಬೋದಲ್ಲ? ಅಫ್ಕೋರ್ಸ್ ಬರಿಬೋದು. ಹಾಗಿದ್ರೆ ಇವಾಗ ನೋಡಿ, A plus A is two A and it is D. ಐದು ಇಂಟು ಎರಡು ಹತ್ತು ಮೈನಸ್ ಎರಡರ ವರ್ಗ ನಾಲ್ಕು. ಹಾಗಿದ್ರೆ ಹತ್ತು ಮೈನಸ್ ನಾಲ್ಕು ಏನು ಸಿಕ್ಬಿಡುತ್ತೆ ನಮಗೆ? ಆರು ಸಿಗುತ್ತೆ. ಈಗ ಆಲ್ರೆಡಿ ನಮಗೆ ಎ ಬೆಲೆ ಸಿಕ್ಕಿದೆ. ದೇರ್ಫೋರ್ ಟೂ ಇಂಟು ಎ ಬೆಲೆ ನಾಲ್ಕು plus D is equal to ಆರು.
ಎರಡು ಇಂಟು ನಾಲ್ಕು ಎಂಟು plus D is equal to ಆರು. ಹಾಗಿದ್ದರೆ ಡಿ is equal to ಆರು. ಎಂಟರ ಮುಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇರ್ತದೆ, ಅದನ್ನು ನಾವು ಬಲಭಾಗಕ್ಕೆ ಒಯ್ದಾಗ ಮೈನಸ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ದೆರ್ಫೋರ್ ಇದು ಸಿಕ್ಸ್ ಮೈನಸ್ ಏಯ್ಟ್. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಚಿಕ್ಕ ಸಂಖ್ಯೆಯಲ್ಲಿ ನಾವು ದೊಡ್ಡ ಸಂಖ್ಯೆಯನ್ನು ಕಳೆಯುವಂತಹ ಸಾಹಸವನ್ನು ಮಾಡ್ತಾ ಇದ್ದೀವಿ. ಆರರಲ್ಲಿ ಎಂಟನ್ನು ಕಳೆದ್ರೆ ಏನು ಬರುತ್ತೆ ಉತ್ತರ? Good, minus two. ನೀವು ಬಹಳಷ್ಟು ಮಕ್ಕಳು ಇದನ್ನು ಮೈನಸ್ ಚಿಹ್ನೆಯನ್ನು ಮರ್ತು ಬಿಡ್ತೀರಾ. ಆದ್ದರಿಂದ ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೀತಾ ಇದ್ದೀವಿ, ಇದರ ಅರ್ಥ ಮೈನಸ್ ಬರ್ತದೆ. ದೆರ್ಫೋರ್ ಡಿ ಬೆಲೆಯನ್ನು ನಾನು ಏನಂತ ಬರೀಬಹುದು? ಮೈನಸ್ ಟೂ ಅಂತ ಬರೀಬಹುದು. ಹಾಗಿದ್ರೆ ಎ ಬೆಲೆ ನಮಗೆ ಎಷ್ಟು ಸಿಕ್ತು? ನಾಲ್ಕು ಸಿಕ್ತು. ಮತ್ತು ಡಿ ಬೆಲೆ ಮೈನಸ್ ಎರಡು ಸಿಕ್ತು. ಶ್ರೇಣಿಯ ಪದಗಳನ್ನು ಬರಿಬೋದಲ್ವಾ? ಓಕೆ, ಶ್ರೇಣಿಯ ಪದಗಳು ಏನಾಗ್ತದೆ? ನಾಲ್ಕು. ಡಿ ಬೆಲೆ ಮೈನಸ್ ಇರೋದ್ರಿಂದ ನಾವು ಕಳೀತಾ ಹೋಗಬೇಕು ಸಂಖ್ಯೆಗಳನ್ನು. ದೆರ್ಫೋರ್ ನಾಲ್ಕು, ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು, ಮತ್ತೆ ಎರಡರಲ್ಲಿ ಎರಡನ್ನು ಕಳೆದಾಗ ಸೊನ್ನೆ, ಮತ್ತೆ ಸೊನ್ನೆಯಲ್ಲಿ ಎರಡನ್ನು ಕಳೆದಾಗ ಮೈನಸ್ ಎರಡು. ಈ ರೀತಿಯಾಗಿ ನಾವು ಶ್ರೇಣಿಯ ಪದಗಳನ್ನು ಸುಲಭವಾಗಿ ಬರಿಬಹುದು. ಇದು ಒಂದು ಹಂತವನ್ನು ನಾವು ಪೂರ್ಣಗೊಳಿಸಿದ ಹಾಗೆ ಆಯಿತು. ಇನ್ನು ಸಮಸ್ಯೆಯ ಮುಂದಿನ ಹಂತಕ್ಕೆ ಬಂದಾಗ ಅವರು ಏನನ್ನು ಕೇಳಿದ್ದಾರೆ? ಇಪ್ಪತ್ತೊಂದನೆಯ ಪದ. Very good. ಹಾಗಿದ್ದರೆ ಎ ಇಪ್ಪತ್ತೊಂದು, ಇದು ನಿಮಗೆ ತುಂಬ ಸುಲಭವಾದದ್ದು. ನೀವೇ ಹೇಳಿ ನೋಡೋಣ. ಎ ಇಪ್ಪತ್ತೊಂದು ಅಂದರೆ ಎ ಪ್ಲಸ್ ಇಪ್ಪತ್ತು ಡಿ. ಹಾಗಿದ್ದರೆ ಎ ಬೆಲೆಯನ್ನು ಆದೇಶಿಸಿ ನಾಲ್ಕು ಪ್ಲಸ್ ಇಪ್ಪತ್ತು ಇಂಟು ಡಿ ಬೆಲೆ ಮೈನಸ್ ಎರಡು. ಡಿ ಬೆಲೆ ಮೈನಸ್ ಇದೆ, ಇದರ ಅರ್ಥ ಶ್ರೇಣಿ ಇಳಿಕೆ ಕ್ರಮದಲ್ಲಿ ಇದೆ ಅನ್ನೋದನ್ನು ನೀವು ಗಮನಿಸಬೇಕು. ಮುಂದೆ ಬಂದ ಹಾಗೆಲ್ಲ ಸಂಖ್ಯೆಗಳು ಚಿಕ್ಕದಾಗ್ತಾ ಹೋಗ್ತದೆ, ಆದ್ದರಿಂದ ಮೈನಸ್ಸನ್ನು ಪಡೀತಾ ಹೋಗುತ್ತೆ. ಹಾಗಿದ್ದರೆ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಇಪ್ಪತ್ತು ಇಂಟು ಎರಡು ನಲವತ್ತು. Therefore A twenty one is ನಾಲ್ಕು ಮೈನಸ್ ನಲವತ್ತು. ಮತ್ತೆ ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆಯುವಂತಹ ಸಾಹಸ ಅಂದರೆ ಮೈನಸ್ ನಲವತ್ತರಲ್ಲಿ ನಾಲ್ಕು ಹೋದರೆ ಮೂವತ್ತಾರು, ದೊಡ್ಡ ಸಂಖ್ಯೆಯ ಹಿಂದಿನ ಚಿಹ್ನೆ ಮೈನಸ್. ದೆರ್ಫೋರ್ ಎ ಇಪ್ಪತ್ತೊಂದು ಅಂದರೆ ಮೈನಸ್ ಮೂವತ್ತಾರು ಆಗತ್ತೆ.
ಈಗ ಸಮಸ್ಯೆಯ ಮುಂದಿನ ಭಾಗ ಅಂದರೆ ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತ. ಮೊತ್ತ ಅಂದ ತಕ್ಷಣ ನೀವೇನು ಬರೀತೀರಾ ವಿದ್ಯಾರ್ಥಿಗಳೇ? ಎಸ್, ವೆರಿ ಗುಡ್. ಏನು ಎಸ್ ಅನ್ನು ಬರೀತೀರಾ? ಎಸ್ ಇಪ್ಪತ್ತೊಂದನ್ನು ನೀವು ಕಂಡುಹಿಡಿಬೇಕು. ಹಾಗಿದ್ರೆ ಎಸ್ ಎನ್ ಸೂತ್ರವನ್ನು ನಾವು ಅಳವಡಿಸಬೇಕು. ಎಸ್ ಎನ್ ಸೂತ್ರ ಅಂದ ತಕ್ಷಣ ನಾವು n by two into two a plus n minus one into d ಅದನ್ನು ಇಲ್ಲಿ ಬಳಸುವಂತಹ ಅವಶ್ಯಕತೆ ಇಲ್ಲ. ಅದನ್ನು ಬಳಸಿನೂ ಕೂಡ ನೀವು ಮಾಡ್ಬೋದು. ಆದರೆ ಅದಕ್ಕಿಂತ ಸುಲಭದ ಮಾರ್ಗ ಅಂದರೆ ಅವರಿಗಾಗಲೇ ನಮಗೆ S n is equal to ಐದು ಎನ್ ಮೈನಸ್ ಎನ್ ಸ್ಕ್ವೇರ್ ಅನ್ನುವಂತಹ ಒಂದು ಸೂತ್ರವನ್ನು ಕೊಟ್ಬಿಟ್ಟಿದ್ದಾರೆ. ಇದರಲ್ಲಿ ನೀವು ಎನ್ ಬೆಲೆಯನ್ನು ಇಪ್ಪತ್ತೊಂದು ಅಂತ ಆದೇಶಿಸಿಬಿಟ್ರೆ ಇದು ಇಪ್ಪತ್ತೊಂದು ಪದಗಳ ಮೊತ್ತವನ್ನು ನಮಗೆ ಕೊಟ್ಬಿಡುತ್ತೆ. ಹಾಗಿದ್ದರೆ ಎನ್ ಬೆಲೆನ ಏನು ಹಾಕಬೇಕು? ಇಪ್ಪತ್ತೊಂದನ್ನು ಹಾಕಬೇಕು. ಐದು ಇಂಟು ಇಪ್ಪತ್ತೊಂದು ವಿದ್ಯಾರ್ಥಿಗಳೇ ಒಂದು ನೂರ ಐದು ಮೈನಸ್ ಇಪ್ಪತ್ತೊಂದರ ವರ್ಗ ನಾಲ್ಕುನೂರ ನಲವತ್ತೊಂದು. ಹಾಗಿದ್ದರೆ ಮತ್ತೆ ಇಲ್ಲಿ ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕಳೆಯೋದು ಅಂದರೆ ಮೈನಸ್ ಬಂದುಬಿಡ್ತದೆ. ನಾಲ್ಕುನೂರ ನಲವತ್ತೊಂದರಲ್ಲಿ ನೂರ ಐದು ಹೋದರೆ ಮುನ್ನೂರ ಮೂವತ್ತಾರು. ದೊಡ್ಡ ಸಂಖ್ಯೆಯ ಹಿಂದಿನ ಚಿನ್ ಸಂ ಚಿಹ್ನೆ ಮೈನಸ್. ದೇರ್ಫೋರ್ ಇಪ್ಪತ್ತೊಂದು ಪದಗಳ ಮೊತ್ತ ಮೈನಸ್ ಮುನ್ನೂರ ಮೂವತ್ತಾರು. ಇಷ್ಟು ಸಮಸ್ಯೆಯನ್ನು ಚೆನ್ನಾಗಿ ಬಿಡಿಸ್ಬಿಟ್ರೆ ಐದು ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತದೆ. ಪ್ರಶ್ನೆಯನ್ನು ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಬಿಡುವಂತಿಲ್ಲ. ಪ್ರಶ್ನೆಯಲ್ಲಿ ಕೊಟ್ಟಂತಹ ಅಂಶಗಳನ್ನು ಬರೆದು ನಿಮಗೆ ಗೊತ್ತಿರುವ ಸೂತ್ರವನ್ನು ಬರೆದು ಅದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಆದೇಶಿಸಿ ಬಿಡಿಸಲಿಕ್ಕೆ ಪ್ರಯತ್ನವನ್ನು ಮಾಡಲೇಬೇಕು. ನೀವು ಮಾಡ್ತೀರಲ್ವಾ? ಗುಡ್. ವಿದ್ಯಾರ್ಥಿಗಳೇ, ಹಾಗಿದ್ದರೆ ಎಂಬತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಇದರಲ್ಲಿ ಇದು ಕಠಿಣ ಸಮಸ್ಯೆ ಅಂತ ಕೊಡಲಾಗಿದೆ, ಆದರೆ ಇದು ಕಠಿಣ ಇಲ್ಲ, ತುಂಬ ಸುಂದರವಾದಂತಹ ಪ್ರಶ್ನೆಯಾಗಿದೆ. ಎಂಬತ್ತ್ಮೂರನೇ ಪ್ರಶ್ನೆ, ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದವು ಎರಡನೇ ಸಮಾಂತರ ಶ್ರೇಣಿಯ ಮೊದಲ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಮೊದಲ ಸಮಾಂತರ ಶ್ರೇಣಿಯ ಏಳನೇ ಪದ ಇಪ್ಪತ್ತೆಂಟು, ಎರಡನೆಯ ಸಮಾಂತರ ಶ್ರೇಣಿಯ ಎಂಟನೆಯ ಪದ ಇಪ್ಪತ್ತೊಂಬತ್ತು. ಆದರೆ ಆ ಸಮಾಂತರ ಶ್ರೇಣಿಗಳನ್ನು ಕಂಡುಹಿಡಿಯಿರಿ. ನಾವು ಇಲ್ಲಿವರೆಗೂ ಕೇವಲ ಒಂದು ಸಮಾಂತರ ಶ್ರೇಣಿಯನ್ನು ಒಂದು ಲೆಕ್ಕದಲ್ಲಿ ಅಭ್ಯಾಸ ಮಾಡಿದ್ವಿ. ಆದರೆ ಈ ಲೆಕ್ಕದ ವೈಶಿಷ್ಟ್ಯ ಸೌಂದರ್ಯ ಏನಪ್ಪ ಅಂತ ಹೇಳಿದ್ರೆ, ಒಂದೇ ಲೆಕ್ಕದಲ್ಲಿ ಎರಡು ಸಮಾಂತರ ಶ್ರೇಣಿಗಳನ್ನು ಅವರು ಹೋಲಿಸ್ತಾ ಇದ್ದಾರೆ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಕೊಟ್ಟಂತಹ ಅಂಶವನ್ನು ನಾವು ಬರೆದುಕೊಳ್ಳೋಣ. ಇಲ್ಲಿ ಎರಡು ಸಮಾಂತರ ಶ್ರೇಣಿ ಅಂದಾಗ ನಾನು ಮೊದಲನೇ ಸಮಾಂತರ ಶ್ರೇಣಿಯ ಪದಗಳನ್ನು ಈ ಥರ ಬರೀತೀನಿ. Capital A, capital A plus D, A plus two D ಈ ಥರ ಬರಿಬೋದಾ? ಇದು ಮೊದಲನೆಯ ಸಮಾಂತರ ಶ್ರೇಣಿ ಅಂತ ನಾನು ತೆಗೆದುಕೊಳ್ತೀನಿ. ಎರಡನೇ ಸಮಾಂತರ ಶ್ರೇಣಿ ನಿಮಗೆ ಗೊತ್ತಾಗಿರ್ಬೋದು, Very good. ನಾನು small a, small a plus d, small a plus two d, ಇದು ನಮ್ಮ ಎರಡನೆಯ ಸಮಾಂತರ ಶ್ರೇಣಿ ಆಗಿರಲಿ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಅವರು ಏನು ಕೊಟ್ಟಿದ್ದಾರೆ? ಮೊದಲನೇ ವಾಕ್ಯದಲ್ಲಿನೇ ಎರಡೂ ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಹೇಗೆ ಬರೀತೀರಾ ಇದನ್ನು ಗಣಿತ ಭಾಷೆಯಲ್ಲಿ? Good. Capital D is equal to small d. ನಂತರ ಮುಂದಿನ ವಾಕ್ಯವನ್ನು ಓದ್ಕೊಳ್ಳಿ. ಮೊದಲನೇ ಸಮಾಂತರ ಶ್ರೇಣಿಯ ಮೊದಲ ಪದ, ಮೊದಲನೇ ಸಮಾಂತರ ಶ್ರೇಣಿಯ ಮೊದಲ ಪದ ಯಾವುದಿದೆ? Capital A. ಇದು ಎರಡನೇ ಸಮಾಂತರ ಶ್ರೇಣಿಯ ಮೊದಲ ಪದದ ಮೊದಲ ಪದ ಎ ಇದಕ್ಕಿಂತ ಮೂರು ಹೆಚ್ಚಾಗಿದೆ, ಅಂದರೆ ಎ ಪ್ಲಸ್ ತ್ರೀ. ನಂತರ ಮೊದಲನೇ ಸಮಾಂತರ ಶ್ರೇಣಿಯ ಏಳನೆಯ ಪದ ಹಾಗಿದ್ರೆ capital A seven is equal to twenty eight. ನಂತರ ಏನು ಕೊಟ್ಟಿದ್ದಾರೆ? ಎರಡನೇ ಸಮಾಂತರ ಶ್ರೇಣಿಯ ಎಂಟನೆಯ ಪದ ಅಂದರೆ ಸ್ಮಾಲ್ ಎ ಏಟ್, ಇದು ಟ್ವೆಂಟಿ ನೈನ್. ಹಾಗಿದ್ದರೆ ಶ್ರೇಣಿಯ ಪದಗಳನ್ನು ಬರೆಯಿರಿ. ಮೊದಲನೇ ಶ್ರೇಣಿಯ ಪದ ಅಂದರೆ ಮೊದಲನೇ ಪದ ಕ್ಯಾಪಿಟಲ್ ಎ ಹಾಗೂ ಡಿ ಅಂತೂ ಎರಡೂ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಜೊತೆಗೆ ಎರಡನೇ ಶ್ರೇಣಿಯ ಮೊದಲ ಪದ, ಇವುಗಳನ್ನು ಕಂಡುಹಿಡಿದ್ಬಿಟ್ರೆ ನಾವು ಸುಲಭವಾಗಿ ಶ್ರೇಣಿಯನ್ನು ಬರಿಬಹುದು. ಮೊದಲನೇ ಶ್ರೇಣಿಯ ಏಳನೇ ಪದ A seven is equal to twenty eight ಅಂತ ಅವ್ರು ಕೊಟ್ಟಿದ್ದಾರೆ. ದೇರ್ಫೋರ್ ಎ ಸೆವೆನ್ ಅಂದರೆ A plus six D is equal to twenty eight ಬರಿಬೋದಲ್ವಾ? ಇದನ್ನು ನಂಬರ್ ಒನ್ ಅಂತ ಕರೆಯೋಣ. ನೆಕ್ಸ್ಟು ಎರಡನೇ ಶ್ರೇಣಿಯ ಎಂಟನೇ ಪದ ಅಂದರೆ ನಾವು ಸ್ಮಾಲ್ ಎ ಅಂತ ತೆಗೆದುಕೊಂಡಿದ್ದೀವಿ, ಸ್ಮಾಲ್ ಎ ಏಟ್, ಇದೇನಾಗುತ್ತೆ? ಇಪ್ಪತ್ತೊಂಬತ್ತು. ಹಾಗಿದ್ರೆ ಇದನ್ನು ಹೇಗೆ ಬರಿಬೋದು? A plus seven D is equal to twenty nine. ಇದನ್ನು ಇಕ್ವೇಷನ್ ನಂಬರ್ ಟೂ ಅಂತ ಬರೆಯೋಣ. ಇವಾಗ ಅವರು ಇನ್ನೊಂದು ಅಂಶವನ್ನು ಕೊಟ್ಟಿದ್ದಾರೆ, ಅದು ಯಾವುದು? Capital A is equal to small a plus three. ಹಾಗಿದ್ದರೆ ನಾವು ಮೊದಲನೇ ಸಮೀಕರಣದಲ್ಲಿ ಕ್ಯಾಪಿಟಲ್ ಎ ಮತ್ತು ಕ್ಯಾಪಿಟಲ್ ಡಿಯ ಬದಲಾಗಿ ಸ್ಮಾಲ್ ಎ ಮತ್ತು ಸ್ಮಾಲ್ ಡಿ ಬರೆಯೋ ಬರುವಂತೆ ಬರೆದುಕೊಳ್ಳೋಣ. ಹಾಗಿದ್ದರೆ ಕ್ಯಾಪಿಟಲ್ ಎ ಬದಲಾಗಿ ನಾನು ಸ್ಮಾಲ್ ಎ ಪ್ಲಸ್ ತ್ರೀ ಅಂತ ಬರಿಬೋದು, ಪ್ಲಸ್ ಡಿ ಎರಡೂ ಸಮಾಂತರ ಶ್ರೇಣಿಯ ಡಿ ಒಂದೇ ಆಗಿರೋದ್ರಿಂದ ಇದನ್ನು ನಾನು ಸಿಕ್ಸ್ ಡಿ ಅಂತ ಸ್ಮಾಲ್ ಲೆಟರನ್ನು ಬರೆದುಕೊಳ್ತೀನಿ. This is twenty eight ಬರಿಬೋದಲ್ವಾ? ಇವಾಗ A plus six D is equal to ಏನಾಗುತ್ತೆ? ಪ್ಲಸ್ ತ್ರೀಯನ್ನು ಬಲಬದಿಗೆ ತೆಗೆದುಕೊಂಡ್ರೆ ಮೈನಸ್ ಆಗುತ್ತೆ. Twenty eight minus three is twenty five. ಅದೇ ರೀತಿಯಾಗಿ ನಮಗೆ ಇದಂತೂ ನೇರವಾಗಿ ಸಿಕ್ಕಿದೆ. A plus seven D is equal to twenty nine. ಹಾಗಿದ್ದರೆ ಈ ಎರಡೂ ಸಮೀಕರಣಗಳು ಎಂತಹ ಸಮೀಕರಣಗಳು ವಿದ್ಯಾರ್ಥಿಗಳೇ? ಈ ಎರಡೂ ಸಮೀಕರಣಗಳು ಈಗಾಗಲೇ ನೀವು ಕಲ್ತಿದ್ದೀರಾ. ಈ ಎರಡೂ ಸಮೀಕರಣಗಳು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಾಗಿವೆ. ಹಾಗಿದ್ದರೆ ಇದನ್ನು ನಾವು ಯಾವುದಾದ್ರೂ ಒಂದು ವಿಧಾನದಿಂದ ಸಾಲ್ವ್ ಮಾಡ್ಬೋದು. ನಾನು ವರ್ಜಿಸುವ ವಿಧಾನವನ್ನು ತೆಗೆದುಕೊಳ್ತೀನಿ. ಎ ಮತ್ತು ಎ ಇವೆರಡು ಕ್ಯಾನ್ಸಲ್ ಆಗಬೇಕು ಅಂದರೆ ನಾವು ವ್ಯವಕಲನವನ್ನು ಮಾಡಬೇಕು. ವ್ಯವಕಲನವನ್ನು ಮಾಡುವಂತಹ ಪದ್ಧತಿ ನಮಗೆ ಈಗಾಗಲೇ ಗೊತ್ತಿದೆ. ಎ ಮತ್ತು ಎ ಕ್ಯಾನ್ಸಲ್ ಆಯಿತು. Plus six D minus seven D, this is minus D. Twenty five minus twenty nine, this is minus four. ಎರಡೂ ಕಡೆಗೂ ಮೈನಸ್ ಇದೆ, ಆದ್ದರಿಂದ plus D is equal to plus four. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ನಾಲ್ಕಾಗಿದೆ. ಮೊದಲನೇ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ನಾಲ್ಕು ಹಾಗೂ ಎರಡನೇ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೂಡ ನಾಲ್ಕು. ಈ ಡಿ ಬೆಲೆಯನ್ನು ಯಾವುದಾದ್ರೂ ಸಮೀಕರಣದಲ್ಲಿ ಹಾಕಿ ಎ ಬೆಲೆಯನ್ನು ಕಂಡುಹಿಡಿಯೋಣ. ಹಾಗಿದ್ದರೆ A plus six D is equal to how much? Twenty five. A plus six into four is twenty five. A plus six into four is twenty four, that is equal to twenty five. Then A is equal to twenty five minus twenty four, that is equal to one. Therefore, how much we get? We get A is equal to one. ವಿದ್ಯಾರ್ಥಿಗಳೇ, ಸ್ಮಾಲ್ ಎ ನಮಗೆ ಎಷ್ಟು ಸಿಕ್ತು? ಒಂದು. ಹಾಗಿದ್ರೆ ಇದೇ ಆಧಾರದ ಮೇಲೆ ನಾವು ಕ್ಯಾಪಿಟಲ್ ಎಯನ್ನು ಕೂಡ ಕಂಡುಹಿಡಿಬೇಕು. Capital A is equal to ನಮಗೇನಂತ ಗೊತ್ತಿದೆ? Capital A is equal to Small a plus three. ಹಾಗಿದ್ರೆ ಸ್ಮಾಲ್ ಎ ಒಂದು ಪ್ಲಸ್ ಮೂರು is equal to ಎಷ್ಟಾಯಿತು? ನಾಲ್ಕು. Therefore capital A is equal to ನಾಲ್ಕು. ಇಷ್ಟು ಅಂಶಗಳನ್ನು ಇಟ್ಟುಕೊಂಡು ನಾವು ಎರಡು ಶ್ರೇಣಿಗಳನ್ನು ಸುಲಭವಾಗಿ ಬರಿಬೋದು ಅಲ್ವಾ? ಹಾಗಿದ್ರೆ ಮೊದಲನೇ ಶ್ರೇಣಿಯ ಮೊದಲ ಪದ capital A is equal to ನಾಲ್ಕಿರೋದ್ರಿಂದ ಮೊದಲನೇ ಶ್ರೇಣಿ ಏನಾಗುತ್ತೆ? ನಾಲ್ಕು. ಇದಕ್ಕೆ ನಾಲ್ಕನ್ನು ಸೇರಿಸ್ತಾ ಹೋಗಬೇಕು. ನಾಲ್ಕು, ಎಂಟು, ಹನ್ನೆರಡು, ಹದಿನಾರು. ಇನ್ನು ಎರಡನೇ ಶ್ರೇಣಿಯ ಮೊದಲ ಪದ ಒಂದು ಆಗಿದೆ. ಇದಕ್ಕೆ ನಾಲ್ಕನ್ನು ಸೇರಿಸ್ತಾ ಹೋಗಬೇಕು. ಐದು, ಒಂಬತ್ತು, ಹದಿಮೂರು, ಈ ರೀತಿಯಾಗಿ ಈ ರೀತಿಯಾಗಿ ನಾವು ಎರಡೂ ಸಮಾಂತರ ಶ್ರೇಣಿಗಳನ್ನು ಕಂಡುಹಿಡಿಬೋದು. ನೀವು ಇದನ್ನು ಸರಿಯಾಗಿದೆಯಾ ಅಂತ ಚೆಕ್ ಮಾಡಬೇಕು ಅಂದರೆ ಈ ಸಮಾಂತರ ಶ್ರೇಣಿಯ ಮೊದಲನೇ ಸಮಾಂತರ ಶ್ರೇಣಿಯ ಮೊದಲ ಪದ ಎರಡನೇ ಶ್ರೇಣಿಯ ಮೊದಲ ಪದಕ್ಕಿಂತ ಅಫ್ಕೋರ್ಸ್ ಮೂರು ಹೆಚ್ಚಾಗಿದೆ. ಒಂದನೇ ಸಮಾಂತರ ಶ್ರೇಣಿಯ ಏಳನೇ ಪದವನ್ನು ನೀವು ಕಂಡುಹಿಡಿದ್ರೆ ಇಪ್ಪತ್ತೆಂಟು ಬರ್ತದೆ. ಎರಡನೇ ಸಮಾಂತರ ಶ್ರೇಣಿಯ ಎಂಟನೇ ಪದವನ್ನು ಕಂಡುಹಿಡಿದ್ರೆ ಇಪ್ಪತ್ತೊಂಬತ್ತು ಬರ್ತದೆ. ಇಲ್ಲಿಗೆ ನಿಮಗೆ ಐದು ಅಂಕಗಳು ಸುಲಭವಾಗಿ ಸಿಗುತ್ತೆ. ವಿದ್ಯಾರ್ಥಿಗಳೇ, ಈಗ ಕೊನೆಯ ಪ್ರಶ್ನೆ ಎಂಬತ್ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತು ಪದಗಳಿವೆ. ಸಮಾಂತರ ಶ್ರೇಣಿಯ ಹದಿನೇಳನೆಯ ಪದವು ಐದನೆಯ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ ಮತ್ತು ಸಮಾಂತರ ಶ್ರೇಣಿಯ ಹತ್ತನೇ ಪದ ಮೂವತ್ತೊಂದು ಆದರೆ ಕೊನೆಯಿಂದ ಸಮಾಂತರ ಶ್ರೇಣಿಯ ಮೂರು ಪದಗಳನ್ನು ಕಂಡುಹಿಡಿಯಿರಿ ಮತ್ತು ಶ್ರೇಣಿಯ ಪದಗಳನ್ನು ಬರೆಯಿರಿ. ಹಾಗಿದ್ದರೆ ವಿದ್ಯಾರ್ಥಿಗಳೇ, ಕೊಟ್ಟಂತಹ ಅಂಶಗಳನ್ನು ನೋಡ್ತಾ ಹೋಗೋಣ. ಸಮಾಂತರ ಶ್ರೇಣಿಯಲ್ಲಿ ಎನ್ ಪದಗಳಿವೆ ಅಂತ ನಾವು ತಿಳ್ಕೊಂಡಾಗ ಎನ್ is equal to ಮೂವತ್ತು, ಮೂವತ್ತು ಪದಗಳಿವೆ. ಸಮಾಂತರ ಶ್ರೇಣಿಯ ಹದಿನೇಳನೇ ಪದ ಅಂದರೆ ಎ ಸೆವೆಂಟೀನ್, ಇದು ಐದನೆಯ ಪದಕ್ಕಿಂತ ಮೂರು ಹೆಚ್ಚ ಸಾರಿ ಐದನೆಯ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಹಾಗೂ ಹತ್ತನೆಯ ಪದ ಎ ಹತ್ತು is equal to ಮೂವತ್ತೊಂದು. ಹಾಗಾದರೆ ಕೊನೆಯಿಂದ ಮೂರು ಪದಗಳು ಅಂತ ಕೇಳಿದ್ದಾರೆ. ಮೂವತ್ತು ಪದಗಳಿರೋದ್ರಿಂದ ಕೊನೆಯ ಪದ ಎ ಮೂವತ್ತು, ಅದರ ಹಿಂದಿನ ಪದ ಎ ಇಪ್ಪತ್ತೊಂಬತ್ತು, ಅದರ ಹಿಂದಿನ ಪದ ಎ ಇಪ್ಪತ್ತೆಂಟು, ಇವುಗಳನ್ನು ಕಂಡುಹಿಡಿಬೇಕು. ಜೊತೆಗೆ ಶ್ರೇಣಿಯ ಪದಗಳನ್ನು ಅಥವಾ ಶ್ರೇಣಿಯನ್ನು ಕೂಡ ಕಂಡುಹಿಡೀರಿ ಅಂದಿದ್ದಾರೆ. ಅಂದರೆ ಎ ಮತ್ತು ಡಿ ನಮಗೆ ಬೇಕೇ ಬೇಕಾಗುತ್ತೆ.
ಹಾಂ, ಹಾಗಿದ್ದರೆ ವಿದ್ಯಾರ್ಥಿಗಳೇ, ಎ ಸೆವೆಂಟೀನ್ ಈಗಾಗಲೇ ನಮಗೆ ಗೊತ್ತಿದೆ. ಎ ಸೆವೆಂಟೀನ್ ಅಂದರೆ ಈಗಾಗಲೇ ಸಾಕಷ್ಟು ಸಮಸ್ಯೆಗಳನ್ನು ಬಿಡಿಸಿದ್ದೀವಿ. ಇತಿ ಇದು A plus sixteen D is equal to three into ಐದನೇ ಪದ ಅಂದಾಗ A plus four D plus four. ಇದನ್ನು ಸಿಂಪ್ಲಿಫೈ ಮಾಡಿಕೊಂಡ್ರೆ three A plus twelve D plus four. ಈ ಬದಿಯಲ್ಲಿ ಎ ಪ್ಲಸ್ ಸಿಕ್ಸ್ಟೀನ್ ಡಿ. ಹಾಗಿದ್ದರೆ ಎಯನ್ನು ಎಡಬದಿಗೆ ತೆಗೆದುಕೊಂಡು ಬಂದರೆ ಏನಾಗುತ್ತೆ? A minus three A plus sixteen D, twelve ಡಿಯನ್ನು ಎಡಬದಿಗೆ ಒಯ್ದರೆ minus twelve D is equal to four. A minus three A is minus two A, sixteen D minus twelve is plus four D is equal to four. ಹಾಗಿದ್ದರೆ ಈ ಸಂಪೂರ್ಣ ಈ ಒಂದು ಸಮೀಕರಣದಲ್ಲಿ ಎರಡರ ಗುಣಕಗಳನ್ನು ನಾವು ನೋಡ್ತೀವಿ. ಆದ್ದರಿಂದ ಇದನ್ನು ಸಂಪೂರ್ಣವಾಗಿ ಎರಡರಿಂದ ಭಾಗಿಸಿದರೆ ಇದೇ ಸಮೀಕರಣಕ್ಕೆ ಸಮನಾದಂತಹ ಒಂದು ಸುಲಭವಾದ ಮತ್ತೊಂದು ಸಮೀಕರಣ ನಮಗೆ ಸಿಗುತ್ತೆ. ಹಾಗಿದ್ದರೆ ಇದನ್ನು ಎರಡರಿಂದ ಭಾಗಿಸಿದ್ರೆ ನಮಗೆ ಮೈನಸ್ ಒಂದು ಎ ಪ್ಲಸ್ ಎರಡರಿಂದ ಭಾಗಿಸಿದ್ರೆ ಎರಡು ಡಿ, ಮತ್ತು ನಾಲ್ಕನ್ನು ಎರಡರಿಂದ ಭಾಗಿಸಿದ್ರೆ ಎರಡು. ಹಾಗಿದ್ದರೆ ಈ ಒಂದು ಸಮೀಕರಣವನ್ನು ನಾವೇನಂತ ತೆಗೆದುಕೊಳ್ಳೋಣ? ಸಮೀಕರಣ ಒಂದು ಅಂತ ಬರೆದುಕೊಳ್ಳೋಣ. ಹಾಗಿದ್ದರೆ ಇನ್ನೊಂದು ಕೊಟ್ಟಂತಹ ಅಂಶವನ್ನು ನೋಡಿದ್ರೆ ಶ್ರೇಣಿಯ ಹತ್ತನೇ ಪದ ಮೂವತ್ತೊಂದು. ಹತ್ತನೇ ಪದ ಅಂದರೆ ಯಾವುದು? A ten is equal to ಮೂವತ್ತೊಂದು. Therefore A ten is equal to A plus nine D is equal to ಮೂವತ್ತೊಂದು. ಹಾಗಿದ್ದರೆ ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈ ಎರಡೂ ಸಮೀಕರಣಗಳನ್ನು ನಾವು ಮತ್ತೆ ಸಾಲ್ವ್ ಮಾಡಿದಾಗ ಮೈನಸ್ ಎ ಪ್ಲಸ್ ಎ ಇವೆರಡನ್ನು ನಾವು ಸಂಕಲನ ಮಾಡಿದಾಗ ಏನಾಗ್ಬಿಡುತ್ತೆ? ಕ್ಯಾನ್ಸಲ್ ಆಗಿಬಿಡ್ತದೆ. Plus two D plus nine D plus eleven D is equal to two plus thirty one is thirty three. ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನು ಸೇರಿಸಲಾಗಿ therefore D is equal to thirty three by eleven is three. Eleven one za eleven three za. ಈಗ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಈ ಬೆಲೆಯನ್ನು ಹಾಕ್ಬಿಡೋಣ. A plus nine D is equal to ಥರ್ಟಿ ಒನ್ ಇದೆ. ಇಲ್ಲಿ ಡಿ ಬೆಲೆ ಮೂರಂತ ಆದೇಶಿಸಿ, ಇದು ಮೂವತ್ತೊಂದು. ಹಾಗಿದ್ರೆ ಎ ಪ್ಲಸ್ ಮೂ ಒಂಬತ್ತು ಗುಣಿಸು ಮೂರು ಇಪ್ಪತ್ತೇಳು is equal to ಮೂವತ್ತೊಂದು. ಇಪ್ಪತ್ತೇಳಕ್ಕೆ ಎಷ್ಟನ್ನು ಸೇರಿಸಿದ್ರೆ ಮೂವತ್ತೊಂದು? ಇಪ್ಪತ್ತೇಳಕ್ಕೆ ನಾಲ್ಕನ್ನು ಸೇರಿಸಿದ್ರೆ ಮೂವತ್ತೊಂದು. ಹಾಗಿದ್ರೆ ಎ ಮತ್ತು ಡಿ ಬೆಲೆಗಳು ನಮಗೆ ಸಿಕ್ಕಾಗಾಯಿತು. ಹಾಗಾದರೆ ಶ್ರೇಣಿಯನ್ನು ನಾವು ಸುಲಭವಾಗಿ ಬರಿಬಹುದು. ನಾಲ್ಕು, ಏಳು, ಹತ್ತು, ಹದಿಮೂರು ಈ ಥರನಾಗಿ. ಇನ್ನು ಇದೇ ರೀತಿಯಾಗಿ ಕೊನೆಯ ಮೂರು ಪದಗಳು ಅಂತ ಹೇಳಿದ್ದಾರೆ. ನಾವು ಕೊನೆಯ ಮೂರು ಪದ ಅಂದಾಗ ಎ ಇಪ್ಪತ್ತೆಂಟನ್ನು ತೆಗೆದುಕೊಳ್ಳೋಣ. A plus twenty seven D, A is twenty four plus twenty seven into three. Twenty seven into three ಮಾಡಿದಾಗ ಏಯ್ಟಿ ಒನ್. ಹಾಗಿದ್ರೆ ಎಷ್ಟು ಬರುತ್ತೆ? Eighty five. A twenty eight is equal to eighty five. ಇದೇ ರೀತಿಯಾಗಿ A twenty nine, A twenty ನೈನನ್ನು ನಾವು ಕಂಡುಹಿಡಿಬೇಕು ಅಂದರೆ ಡಿಯನ್ನು ಸೇರಿಸ್ಬಿಟ್ರೆ ಮುಗೀತು. ಏಯ್ಟಿ ಫೈವ್ಗೆ ಡಿ ನಮಗೆ ಎಷ್ಟು ಬಂದಿದೆ? ಮೂರು ಬಂದಿದೆ. Eighty five plus three is eighty eight. ಅದೇ ರೀತಿಯಾಗಿ ಎ ಥರ್ಟಿ ನೀವೇ ಹೇಳಿ. ಈ ಏಯ್ಟಿ ಏಯ್ಟಿಗೆ ನಾವು ಮತ್ತೆ ಮೂರನ್ನು ಸೇರಿಸಬೇಕು, ಅದು ತೊಂಬತ್ತ ಒಂದು. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವು ಸಂಪೂರ್ಣವಾಗಿ ಈ ಲೆಕ್ಕವನ್ನು ಬಿಡಿಸಿದಾಗ ಐದು ಅಂಕಗಳು ನಮಗೆ ಸುಲಭವಾಗಿ ಸಿಗುತ್ತೆ. ಈಗ ನನ್ನ ಈ ನಾಲ್ಕು ವಿಡಿಯೋ ಪಾಠಗಳ ಮೂಲಕ ನಾನು ಎಲ್ ಬಿ ಎದಲ್ಲಿರುವಂತಹ ಸಮಾಂತರ ಶ್ರೇಣಿಯ ನಾಲ್ಕು ಮತ್ತು ಐದು ಅಂಕಗಳ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀನಿ. ಇವುಗಳನ್ನು ತಾವು ಸರಿಯಾಗಿ ನೋಡಿ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿದರೆ ಇಂತಹ ಯಾವುದೇ ಸಮಸ್ಯೆಯನ್ನು ಕೊಟ್ಟರೂ ಕೂಡ ನೀವು ಸುಲಭವಾಗಿ ಬಿಡಿಸ್ತೀರಾ ಅನ್ನುವಂತಹ ನಂಬಿಕೆ ನನಗಿದೆ. ಆದ್ದರಿಂದ ನಮ್ಮ ಚಿತ್ತ ಪರೀಕ್ಷೆಯತ್ತ ಹಾಗೂ ನಮ್ಮ ಪ್ರಯತ್ನ ಹೆಚ್ಚು ಅಂಕಗಳನ್ನು ಗಳಿಸುವತ್ತ. ವಿದ್ಯಾರ್ಥಿಗಳೇ, ಇದರ ಮೇಲೆ ನೀವು ಹೆಚ್ಚಿನ ಅಭ್ಯಾಸವನ್ನು ಮಾಡ್ತೀರಿ ಅನ್ನುವಂತಹ ನಿರೀಕ್ಷೆಯೊಂದಿಗೆ ತಮ್ಮನ್ನು ಬೀಳ್ಕೊಡ್ತಾ ಇದ್ದೀನಿ. ನಮಸ್ತೆ.